Audio Jungle. Audio Jungle.
BabaladiSadashiva ಮಠದ ಎರಡು ಸಾವಿರದ ಇಪ್ಪತ್ತೈದರ ಕಾಲಜ್ಞಾನ ವಾಣಿಗೆ ಅಪಸ್ವರ. ಬಾಗಲಕೋಟೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೊಪ್ಪದ ಗಂಗಾಧರ ಅಜ್ಜನವರ ವಂಶಸ್ಥ RavindraMutya, ಕಾಲಜ್ಞಾನ ಪುಸ್ತಕ ನನ್ನ ಬಳಿ ಇದ್ದಾಗ ಕಾಲಜ್ಞಾನ ಹೇಳುವುದಕ್ಕೆ ಹೇಗೆ ಸಾಧ್ಯ?
ಸುಕ್ಷೇತ್ರ ಹಿರಿಹೊಳಿ ದಂಡೆಯಲ್ಲಿ ಇರುವಂತಹ ಬಬಲಾದಿ ಕ್ಷೇತ್ರ ಏನಿದೆ, ಈ ಬಬಲಾದಿ ಕ್ಷೇತ್ರದೊಳಗ
ಮೂಲ ಬಬಲಾದಿ ಕಾಲಜ್ಞಾನ ಪುಸ್ತಕದ ಪ್ರಕಾರ ಕಾಲಜ್ಞಾನ ಸಾರಿಲ್ಲ.
ಹದಿನೆಂಟುನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ನಮ್ಮ ಪೂರ್ವಜರಾದ ಗಂಗಾಧರಪ್ಪ ಅನಂತ ಚೆನ್ನಯ್ಯಪ್ಪನವರು, ಅನಂತರ ಆ, ಇಲ್ಲಿವರೆಗೆ ನನ್ನ ಮರಿಮೊಮ್ಮಗನ,
ಇದು ಜನರ ದಾರಿ ತಪ್ಪಿಸುವ ವಾಣಿ ಎಂದು ಆರೋಪಿಸಿದ್ದಾರೆ. ವಿಜಯಪುರದ ಬೆಂಕಿ ಬಬಲಾದಿ ಸದಾಶಿವ ಮುತ್ಯಾನ ಮಠದ ಶ್ರೀ ಸದಾಶಿವ ಮುತ್ಯ ನಿನ್ನೆ ಸ್ಫೋಟಕ ಕಾಲಜ್ಞಾನ ಭವಿಷ್ಯ ನುಡಿದಿದ್ದರು. ಆದರೆ ಇದೀಗ ಅವರ ಕಾಲಜ್ಞಾನ ವಾಣಿ ಬಗ್ಗೆ ಅಪಸ್ವರ ಕೇಳಿಬಂದಿದೆ.
ಇವತ್ತು ನನ್ನ ಹೆಸರು ರವೀಂದ್ರ. ಇವತ್ತು ಈ ಕಾಲಜ್ಞಾನವನ್ನ ಈ ಕಾಲ ಕಾಲಾಂತರ ಗುರು ಅಪ್ಪಣೆ ಮೇರೆಗೆ ಕಾಲಜ್ಞಾನವನ್ನು ನಾವು ಸಾರಿವಿ.
ಈ ವರ್ಷದ ಬಬಲಾದಿ ಕಾಲಜ್ಞಾನ ನೈಜ ಕಾಲ ಜ್ಞಾನವಾಣಿಯಲ್ಲ. ಮೂಲ ಬಬಲಾದಿ ಕಾಲಜ್ಞಾನ ಪುಸ್ತಕದ ಪ್ರಕಾರ ಕಾಲಜ್ಞಾನ ಸಾರಿಲ್ಲ.
ಮತ್ತು ಈ ಸ ಕಾಲಜ್ಞಾನವನ್ನು ನಾಲ್ಕುನೂರು ವರ್ಷದಿಂದ ಏನು ಅಪ್ಪೋ ಬರೆದಿಟ್ಟಂತ ಕಾಲ ವರ್ಷಕ್ಕೆ ಒಂದಪ್ಪ ಅನ್ನೋದು.
ಇದು ಜನರ ದಾರಿ ತಪ್ಪಿಸುವ ವಾಣಿ ಎಂದು ಕೊಪ್ಪದ ಗಂಗಾಧರ ಅಜ್ಜನವರ ವಂಶಸ್ಥ RavindraMutya ಹೇಳಿದ್ದಾರೆ.
ಈ ಒಂದು ಕಾಲಜ್ಞಾನ ಯಾರ ಕಡೆಯೂ ಇಲ್ಲ.
ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಸದಾಶಿವನವ್ರು ಕೊಟ್ಟದ್ದು ಸದಾಶಿವನವ್ರು ಕೊಟ್ಟದ್ದು ಗಂಗಾಧರಪ್ಪನವ್ರ ಕೈ, ಮತ್ತೆ ಯಾರ ಕೈ ಕೊಟ್ಟಿಲ್ಲ. ಸುಕ್ಷೇತ್ರ ಹಿರಿಹೊಳಿ ದಂಡೆಯಲ್ಲಿ ಇರುವಂತ ಬಬಲಾದಿ ಕ್ಷೇತ್ರ ಏನೈತಿ, ಈ ಬಬಲಾದಿ ಕ್ಷೇತ್ರದೊಳಗ ಹದಿನೆಂಟುನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ನಮ್ಮ ಪೂರ್ವಜರಾದ ಗಂಗಾಧರಪ್ಪ ಅವರು, ಅನಂತರ ಚೆನ್ನಯ್ಯಪ್ಪನವರು, ಅನಂತರ ಆ, ಇಲ್ಲಿವರೆಗೆ ನನ್ನ ಮರಿಮೊಮ್ಮಗನ. ಇವತ್ತು ನನ್ನ ಹೆಸರು ರವೀಂದ್ರ. ಇವತ್ತು ಈ ಕಾಲಜ್ಞಾನವನ್ನ ಈ ಕಾಲ ಕಾಲಾಂತರ ಗುರು ಅಪ್ಪಣೆ ಮೇರೆಗೆ ಈ ಕಾಲಜ್ಞಾನವನ್ನು ನಾವು ಸಾರಿವಿ. ಮತ್ತೆ ಈ ಸ ಕಾಲಜ್ಞಾನವನ್ನು ನಾಲ್ಕುನೂರು ವರ್ಷದಿಂದ ಏನು ಅಪ್ಪವ್ರು ಚಿಕ್ಕಪ್ಪನವ್ರು ಬರೆದಿಟ್ಟಂತ ಕಾಲಜ್ಞಾನ ವರ್ಷಕ್ಕೆ ಒಂದಪ್ಪ ಅನ್ನೋದು. ಈ ಒಂದು ಕಾಲಜ್ಞಾನ ಯಾರ ಕಡೆನೂ ಇಲ್ಲ. ಸದಾಶಿವನವ್ರು ಕೊಟ್ಟದ್ದು ಸದಾಶಿವನವ್ರು ಕೊಟ್ಟದ್ದು ಗಂಗಾಧರಪ್ಪನವ್ರ ಕೈ, ಮತ್ತೆ ಯಾರ ಕೈ ಕೊಟ್ಟಿಲ್ಲ. ಮತ್ತೆ ಇನ್ಯಾವ ಕಾಲಜ್ಞಾನ? ಈಗ ಎಲ್ಲಾರು ವಾಸ್ತವ ಸ್ಥಿತಿ ನೋಡುದ, ನನ್ ಕಡೆ ಕಾಲಜ್ಞಾನ, ನಿನ್ ಕಡೆ ಕಾಲಜ್ಞಾನ ಅಂದ್ರ ಇವು ಎಲ್ಲಿಂದ ಬಂದು ಕಾಲಜ್ಞಾನ? ಯಾವ್ದು ಯಾವ್ದಕ್ಕೂ ಸಂಬಂಧ ಇಲ್ಲ, ಯಾವ ಯಾವ್ದಕ್ಕೂ ತಾಳೆ ಇಲ್ಲ. ಅದಕ್ಕ ಪ್ರತಿ ವರ್ಷ ಹಿರುವಳಿ ಫಸ್ಟ್ ಪರಂಪರೆ ಭಾಗವಾಗಿ ಹಿರುವಳಿ ದಂಡೆಯಲ್ಲಿ ಕಾಲಜ್ಞಾನ ಗುರು ಅಪ್ಪಣೆ ಐತಿ, ಈ ಕಾಲ ಸಾರ್ತಿದ್ವಿ. ಹಾ ನಂದ ಎರಡ್ ಸಾವಿರದ ಎಂಟು ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಕಾಲಜ್ಞಾನ ಆ ಅಪ್ಪ ಅವರ ಈ ಗುರು ಅಪ್ಪನ ಮುಖಾಂತರ ನಾನು ಸಾರಿದ್ದೆ. ಆದ್ರ ವಾಸ್ತವ ಪರಿಸ್ಥಿತಿ ಆ ಗುಂಡಾವರ್ತನೆ ಮತ್ತು ಆ ಒಂದ ಅಡ್ಡಿ ಆತಂಕ, ಭಯ, ದೌರ್ಜನ್ಯದ ಮುಖಾಂತರ, ಹುಡುಗರು ಗುಂಪುಗಾರಿಕೆ ಮುಖಾಂತರ ಅಲ್ಲಿ ಅಡ್ಡಿ ಆತಂಕ ಈ ವರ್ಷದ ಕಾಲಜ್ಞಾನಕ್ಕ ಅಡ್ಡಿ ಆತಂಕ ಮಾಡಿದ್ರು. ಮತ್ ಸಿದ್ದು ಆ ಸಿದ್ದು ವಿನಾಯಕನು ಅಂತಾರ, ಉರ್ಫ್ ವಿನಾಯಕ ಹೊಳೆಮಠ ಮಲ್ಲಯ್ಯ ಹೊಳೆಮಠ ಅವರು ಮಾಡ್ತಾರ. ಇದು ಮಾಡುದು ಶ್ರೀಮಠಕ್ಕೂ ಬಹಳ ಅಪಚಾರ, ಎಲ್ಲರ ಭಕ್ತರ ಮನಸ್ಸಿಗೂ ನೋವಾಗೈತೆ, ನಮ್ಮ ಮನಸ್ಸಿಗೂ ಅಗಾಧವಾದ ನೋವಾಗೈತೆ. ಯಾಕೆ ಈ ಪರಂಪರೆಯನ್ನ ತಪ್ಪಿಸಿದ್ರಲ್ಲ ಕಾಲ ಕಾಲಾಂತರ. ಅಲ್ಲಿ ಬಬಲಾದಿ ಗ್ರಾಮಸ್ಥರು ಹೇಳಿದ್ರು, ಗುರು ಹಿರಿಯರು ಹೇಳಿದ್ರು. ಏನಿದು ಗುರು ಹಿರಿಯರು ಹೇಳ್ತಾರಂದ್ರ, ಅಪ್ಪವರು ನಾ ಹುಟ್ಟಿದ ಅವ್ರು ಎಪ್ಪತ್ತೆಂಬತ್ತು ವರ್ಷದವ್ರು ಹೇಳ್ತಾರ, ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷದವ್ರು ಹೇಳ್ತಾರ. ಅಪ್ಪಾರ ನೀವು ಎಂದಿನಿಂದ ಬಂದು ನಮಗೂ ಗೊತ್ತಿಲ್ಲ.
ಹಾ, ಈ ವರ್ಷ ಏನಂತ ನಾನು ಬರೋ ಮುಂದ ಅಪ್ಪ ಅವರು ಏನಿದೆ, ಏನ್ ನಡೆಯಾಗ್ತದೆ ಬಬಲಾದಿ ಏನಾರು ಕೇಳ್ತಾರೆ, ಏನ್ ನಡೆಯಾಕತ್ತದ ಯಾರಿಗೂ ಅಷ್ಟು ಹೊರಗಿಂದ ಅಷ್ಟು ಹುಡುಗರು ಬಂದಂದ್ರೆ ಯಾರಿಗೂ ಹೇಳುವಂತ ಧೈರ್ಯ ಬಬಲಾದಿ ಹುಡುಗಿಲ್ಲ. ಎಲ್ಲರಿಗೂ ಭಯ ಮಾಡ್ತಂದ್ರೆ ಒಬ್ಬ ಗೌಡ ಹೇಳ್ತಾನ, ಬಡಸ್ಕೊಂಡು ಬಡಸ್ಕೊಂಡು ಮಂದಿ ಬರತೈತಲ್ರಿ ಅಂತ ಹೇಳ್ತಾರ. ಅಂದ್ರ ಇದು ಯಾವ ನ್ಯಾಯ? ಅದಕ್ಕ ಈ ವರ್ಷದ ಕಾಲ ಜ್ಞಾನ ಜಗತ್ತಿ ಮುಚ್ಚಿಟ್ಟು ಅಂತ ಅದು ನಂದು ತಪ್ಪಾದೀತು. ಗುರು ಅಪ್ಪಣೆ ಮುಖಾಂತರ ನಾನು ಅಲ್ಲಿ ಆ ಸೇವೆ ಮಾಡ್ಬೇಕಾಗಿತ್ತು. ನಾನು ಇರುವದಂಡಿಲಿ ಆ ಒಳದಂಡಿ ಕಾಲದ ಸಾರ್ ಬಗದಿ ಈ ಪರಂಪರೆಗೆ ಅಡ್ಡಿ ಆತಂಕ ತಂದೊಡ್ಡಿದವ್ರಿಗೆ ಆ ನಾನೇನು ಹೇಳ್ಬಯಸಲ್ಲ. ಗುರುನಾಥ ಚಂದ್ರಗಿರಿ ದೇವಿನ ಹೇಳ್ತಾರ. ಮತ್ತು ಈ ಕಾಲಜ್ಞಾನವನ್ನ ಈ ವರ್ಷ ಆ ಬಬಲಾದಿ ತೇರು ಮುಗಿದ ಐದೇ ದಿವಸಕ್ಕೆ ಈ ವರ್ಷ ರಥ ರಥೋತ್ಸವ ಇಟ್ಕೊಂಡು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಬುದ್ಧಪುರ ಗ್ರಾಮದೊಳಗೆ ರಥೋತ್ಸವ ಇಟ್ಕೊಂಡಿವಿ. ಆ ರಥೋತ್ಸವ ಮುಗಿದ ಮರುಗಳಿಗೆ ಮರು ದಿವಸ ಏನೈತಲ್ಲ, ಆ ಬುಧವಾರ ದಿವಸ ಈ ಅನ್ನಪ್ರಸಾದ ಪಂಕ್ತಿಯ ಮುಖಾಂತರ ಈ ಕಾಲಜ್ಞಾನವನ್ನ ಅಪ್ಪವ್ರು ನಾಲ್ಕು ವರ್ಷದಿಂದ ಏನ್ ಬರೆದಿರ್ತಾರೆ ನಿಜವಾದ ಕಾಲಜ್ಞಾನ, ಅಸಲಿ ಕಾಲಜ್ಞಾನವನ್ನ ಅಲ್ಲೇ ನಂದಲ್ಲ ಇದು ಆಸ್ತಿ, ಅಪ್ಪವರ ಏನ್ ಬರೆದಿಟ್ಟಂತ ಆಸ್ತಿ ಜಗತ್ತಿನ ಆಸ್ತಿ, ಜಗತ್ತಿನ ತಿಳಿಸ್ಬೇಕಾಯ್ತು. ಅದಕ್ಕ ಜಗತ್ತು ಹೇಳ್ಬೇಕಾಯ್ತಿ. ಅದು ಗುರು ಅಪ್ಪಣೆ ಅಂತ ತಿಳ್ಕೊಂಡ, ದೇವಿ ಅಪ್ಪಣೆ ಅಂತ ತಿಳ್ಕೊಂಡು ಅದನ್ನ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.